ಇವತ್ತು ಬೆಳಗ್ಗೆನೆ ನಾನು ಮೆಂತ್ಯ ಸೊಪ್ಪಿನ ಪಪ್ಪು ಮಾಡೋಣ ಅಂತ ಹೇಳಿ ಬೇಳೆ ಮತ್ತು ಅರಿಶಿನ ಪುಡಿ, ಮೆಣಸಿನ್ಕಾಯಿ ಮತ್ತು ಉಪ್ಪು ಎಲ್ಲ ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ಬೇಳೆನ ನೀಟಾಗಿ ಚೆನ್ನಾಗಿ ಮಸ್ಕೊತಾ ಇದ್ದೀನಿ. ಈ ಕಡೆ ಒಂದು 2 ಟೊಮೆಟೊ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಕರಿಬೇವು, ಕೊತ್ತಂಬರಿ ಸೊಪ್ಪೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಒಗ್ಗರಣೆಗೆ. ಈ ಕಡೆ ಮೆಂತ್ಯ ಸೊಪ್ಪು ಅದನ್ನು ಅಷ್ಟೇ ನೀಟಾಗೆಲ್ಲ ತೊಳೆಯೋದಕ್ಕೆ ಇಟ್ಕೊಂಡಿದ್ದೀನಿ. ಈ ಕಡೆ ಬಾಣಲಿಗೆ ಎಣ್ಣೆ, ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ. ಈಗ ಒಣಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ, ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ಈಗ ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ನಲ್ಲ ಅದು ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಮೆಂತ್ಯ ಸೊಪ್ಪು ಹಾಕಿರೋದ್ರಿಂದ, ಹೆಲ್ದಿನೂ ಕೂಡ. ನೆಕ್ಸ್ಟ್ ಇದು ಸ್ವಲ್ಪ ಬೇಯಲಿ. ನಾನೀಗ ಒಂದು 2 ಆಪಲ್ ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಇದು ಹುಳಿ ಟೊಮೆಟೊ ಅಲ್ಲ, ಹಾಗಾಗಿ ಸ್ವಲ್ಪ ಹುಳಿ ಕಮ್ಮಿ ಇರುತ್ತೆ. ಹಾಗಾಗಿ ಆಪಲ್ ಟೊಮೆಟೊ 2 ಹಾಕ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ಬೇಳೆ ಬೇಯೋದಕ್ಕೂ ಉಪ್ಪು ಹಾಕಿದ್ದೀನಿ, ಸೊ ನೋಡ್ಕೊಂಡು ಹಾಕ್ಕೊಳ್ಳಿ ಎಷ್ಟು ಬೇಕೋ ಅಷ್ಟು. ಈಗ ಮೆಂತ್ಯ ಸೊಪ್ಪೆಲ್ಲ ನೀಟಾಗಿ ತೊಳ್ಕೊಂಡಿದ್ದೀನಿ. ನೀಟಾಗಿ ಇವಾಗ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಈಗ ಮೆಂತ್ಯ ಸೊಪ್ಪು ನೀಟಾಗಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ಕಡೆ ಟೊಮೆಟೊ ಎಲ್ಲ ನೀಟಾಗಿ ಮ್ಯಾಶ್ ಆಗಿದೆ, ಯಾಕಂದರೆ ನಾವು ಸ್ವಲ್ಪ ಉಪ್ಪು ಹಾಕೊಂಡು ಬೇಯಿಸ್ಕೊಂಡ್ವಲ್ಲ, ಹಾಗಾಗಿ ಇದು ಅನ್ನ ಜೊತೆ, ಮುದ್ದೆ ಜೊತೆ, ಚಪಾತಿ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಈಗ ಮೆಂತ್ಯ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ಬೇಯಿಸ್ಕೊಳ್ಳೋಣ. ಎಲ್ಲ ಫ್ರೈ ಆಗಬೇಕು, ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಆಗಬೇಕು ಮೆಂತ್ಯ ಸೊಪ್ಪು. ಈ ಥರ ಹುರಿಯೋದ್ರಿಂದ ಮೆಂತ್ಯ ಸೊಪ್ಪಲ್ಲಿರುವ ಕಹಿ ಎಲ್ಲನೂ ಹೋಗುತ್ತೆ, ಮತ್ತು ಸೊಪ್ಪು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಸೊ ಬೆಂದರೆ ತುಂಬ ಚೆನ್ನಾಗಿರುತ್ತೆ, ಬೇಯಲಿಲ್ಲ ಅಂದರೆ ಅಷ್ಟು ಟೇಸ್ಟೇ ಇರೋದಿಲ್ಲ ಪಪ್ಪು. ಈಗ ಬೇಯ್ತಾ ಬೇಯ್ತಾ ಇದೆಲ್ಲ ನೀರು ಬಿಟ್ಕೊತಾ ಇದೆ, ಇದೆಲ್ಲ ಡ್ರೈ ಆಗಬೇಕು, ಆ ರೀತಿ ಇದನ್ನು ಹುರ್ಕೊಳ್ಳೋಣ. ಈಗ ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಬೇಯಬೇಕು ಇದೆಲ್ಲನೂ, ಹಸಿ ಸ್ಮೆಲ್ ಹೋಗೋವರೆಗೂ, ಕಹಿ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ಇದು ಎಣ್ಣೆ ಎಲ್ಲ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಬೇಕು.
ಇದು ಹಬೆ ಹೀಗೆ ಬರ್ತಿದೆ ಕ್ಯಾಮ್ರಾಗೆ. ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ಲ, ತುಂಬ ಹೆಲ್ತಿಗೆ ಒಳ್ಳೆಯದು ಕೂಡ. ಸೊ ರೈಸ್ ಜೊತೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ನ subscribe ಮಾಡ್ಕೊಂಡಿಲ್ಲ, ಪ್ಲೀಸ್ ಈಗಲೇ subscribe ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನೋಡಿ, ಈಗ ನೀರು ಬಿಟ್ಕೊಂಡಿರೋದೆಲ್ಲ ಹೋಗಿ ಎಲ್ಲ ಡ್ರೈ ಆಗಿದೆ, ಚೆನ್ನಾಗಿ ಎಲ್ಲ ಬೆಂದಿದೆ ಈಗ ಮೆಂತ್ಯ ಸೊಪ್ಪು. ಈಗ ನಾವು ಬೇಯಿಸಿಟ್ಕೊಂಡಿರುವಂತಹ ಬೇಳೆ ಕಟ್ಟನ್ನು ಹಾಕ್ಕೊಳ್ಳೋಣ. ಬೇಳೆ ಚೆನ್ನಾಗಿ ಮಸಿಬೇಕು. ಮಸ್ಕೊಂಡು ಇದಕ್ಕೆ ಸೇರಿಸ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುವಂತಹ ಕಲರ್ಫುಲ್ ಆಗಿರುವಂತಹ ಮೆಂತ್ಯ ಸೊಪ್ಪಿನ ಪಪ್ಪು ರೆಡಿ ಆಗುತ್ತೆ. ನಿಮಗೆ ತೆಳ್ಳಗೆ ಬೇಕಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಇಲ್ಲ ಸ್ವಲ್ಪ ಗಟ್ಟಿನೇ ಇರಲಿ ಅಂತ ಹೇಳಿದ್ರೆ ಹೀಗೆ ಇರ್ಬೋದು. ಇದು ಸ್ವಲ್ಪ ಕುದಿಬೇಕು ಒಂದು 5 ನಿಮಿಷ. ಈಗ ಇದು ಕುದಿ ಬರಲಿ, ಆಮೇಲೆ ನೀವು ಇದು ಉಪ್ಪು ಖಾರ ಎಲ್ಲ ಹೇಗಿದೆ ಅಂತ ಚೆಕ್ ಮಾಡ್ಕೋಬೋದು. ಇಲ್ಲ ಉಪ್ಪು ಬೇಕಂದರೆ ಈಗ ಸೇರಿಸ್ಕೋಬೋದು ಸ್ವಲ್ಪ. ನೋಡಿ, ಚೆನ್ನಾಗಿ ಈಗ ಕುದೀತಾ ಇದೆ. ಸೊ ಇದೇ ಕನ್ಸಿಸ್ಟೆನ್ಸಿ ಬೇಕಂದರೆ ನೋಡಿ, ಮೆಂತ್ಯ ಸೊಪ್ಪು ಬೇಳೆ ಎಲ್ಲ ನೀಟಾಗಿ ಬೆಂದು ಎಲ್ಲ ಮ್ಯಾಶ್ ಆಗಿ ನೀಟಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಚೆನ್ನಾಗಿರುತ್ತೆ ರೈಸ್ ಜೊತೆಗೆ. ಸೊ ಬೆಳಗ್ಗೆ ಹೊತ್ತು ತಿಂಡಿನ ತಿನ್ನೋದಕ್ಕೆ ಮಧ್ಯಾಹ್ನಕ್ಕೆ ಬೇಜಾರಾಗುತ್ತೆ. ಸೊ ಹಾಗಾಗಿ ಈ ರೀತಿ ರೈಸ್ ಮಾಡಿ ಒಂದು ಚೆನ್ನಾಗಿರೋ ಪಪ್ಪು ಮಾಡಿದ್ರೆ ತುಂಬ ಹೆಲ್ದಿಯಾಗಿರುತ್ತೆ ಮತ್ತು ತಿನ್ನೋಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನೀವು ಒಂದ್ಸತಿ ಟ್ರೈ ಮಾಡಿ ಹೇಳಿ ಹೇಗೆ ಬಂತು ಏನು ಅಂತ. ಸೊ ಆಗಿದೆ. ಈಗ ನಾನು ಮೇಲೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಕೊಂಡೆ. ಸೊ ತುಂಬ ಕ್ವಿಕ್ಕಾಗಿ ಬೇಗ ರೆಡಿಯಾಗುತ್ತೆ ಮೆಂತ್ಯ ಸೊಪ್ಪಿನ ಪಪ್ಪು. ಪಪ್ಪುನೂ ರೆಡಿ ಆಯಿತು. ಈ ಕಡೆ ಬಿಸಿ ಬಿಸಿಯಾದ ರೈಸ್ ಕೂಡ ರೆಡಿಯಾಗಿದೆ. ಸೊ ಹಾಕ್ಕೊಂಡು ತಿಂತಾಯಿದ್ರೆ ಜೊತೆಗೆ ಸೂಪರ್ ಕಾಂಬಿನೇಷನ್. ಇದಕ್ಕೆ ತುಪ್ಪ ಇಷ್ಟಪಡೋರು ತುಪ್ಪ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನಿವತ್ತು ವಾಷಿಂಗ್ ಮಿಷಿನ್ದು ಬೆಲ್ಟ್ ಇರುತ್ತಲ್ಲ, ಡ್ರಮ್ದೆಲ್ಲ ಕ್ಲೀನಿಂಗಿಗೆ ಅಂತ ಹೇಳಿ ಈ ಪೌಡರ್ ತರಿಸಿದ್ದೆ ಅಮೆಜಾನ್ನಲ್ಲಿ. ಸೊ ಹೇಗೆ ವರ್ಕ್ ಆಗುತ್ತೆ ಅಂತ ಗೊತ್ತಿಲ್ಲ, ನೋಡೋಣ ಇವತ್ತು ಇದು ಯೂಸ್ ಮಾಡೋಣ. ಸೊ ಒಳಗಡೆ ರಬ್ಬರ್ ಇರುತ್ತಲ್ಲ, ಅದೆಲ್ಲ ಬ್ಲ್ಯಾಕ್ ಕಲರ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಇವಾಗ ಇದನ್ನು ತರಿಸಿದ್ದೆ ನಾನು. ಇದರಲ್ಲಿ ನೋಡಿ ಮೊಬೈಲಲ್ಲಿ ತುಂಬ ಜನ ಚೆನ್ನಾಗಿದೆ ಅಂತ ರಿವ್ಯೂ ಕೊಟ್ಟಿದ್ದರು. ಸೊ ಹಾಗಾಗಿ ಇದನ್ನು ತರಿಸಿದ್ದೀನಿ. ನೋಡೋಣ ಬನ್ನಿ, ಇದನ್ನು ಹಾಕೋಣ ಇವತ್ತು ಹೇಗಿರುತ್ತೆ ಏನು ಅಂತ ಅಂದ್ಬಿಟ್ಟು. ವಾಷಿಂಗ್ ಮಿಷಿನಲ್ಲಿ ಇದು ಈ ಬೆಲ್ಟ್ ಇರುತ್ತಲ್ವ, ಇದೆಲ್ಲ ನೋಡಿ ಈ ಥರ ಬ್ಲ್ಯಾಕ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ಇದೆಲ್ಲ ಬಟ್ಟೆಗೆ ಕೂರುತ್ತೆ. ಬಟ್ಟೆ ಏನಾದರೂ ಈ ಸಂದಿಲಿ ಹೋಗಿಬಿಟ್ರೆ ಇದೆಲ್ಲ ಬಟ್ಟೆಗೆ ಕೂರುತ್ತೆ, ಗಲೀಜೆಲ್ಲ. ನಂದು ಸುಮಾರು ಬಟ್ಟೆ ಎಲ್ಲ ಗಲೀಜಾಗ್ತಾಯಿತ್ತು. ಹಾಗಾಗಿ ನಾನು ಇದರಲ್ಲಿ ನೋಡಿದ್ದಕ್ಕೆ ಆನ್ಲೈನಲ್ಲಿ ಈ ಪೌಡರ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದೆಲ್ಲ ಡ್ರಮ್ಮೆಲ್ಲ ಚೆನ್ನಾಗೇ ಇದೆ, ಬಟ್ ಈ ಥ್ರೆಡ್ ಬರುತ್ತಲ್ಲ ಇಲ್ಲಿ ಬೆಲ್ಟ್, ಇದು ಫುಲ್ಲು ಆ ರೀತಿ ಬ್ಲ್ಯಾಕ್ ಆಗಿದೆ. ಹಾಗಾಗಿ ಏನೋ ನಾನು ನಿನ್ನೆ ಎಲ್ಲ ಇದನ್ನೆಲ್ಲ ಓಪನ್ ಮಾಡಿ, ಇಲ್ಲಿ ಪಂಪ್ ಮೇಂಟೆನೆನ್ಸ್ ಅದೈತಲ್ಲ, ಇದನ್ನೆಲ್ಲ ಓಪನ್ ಮಾಡಿ ನೀಟ್ ಮಾಡಿದ್ವಿ. ಇದರಲ್ಲಿ ಅಷ್ಟೇನು ಗಲೀಜು ಬರಲಿಲ್ಲ. ಇಲ್ಲಿ ಹೇಗೆ ಓಪನ್ ಮಾಡಬೇಕು, ಓಪನ್ ಮಾಡಿ ಇದೆಲ್ಲ ಕ್ಲೀನ್ ಮಾಡಿದ್ವಿ. ಇದೆಲ್ಲ ಏನಷ್ಟು ಗಲೀಜಿಲ್ಲ, ಸ್ವಲ್ಪ ಇದೆ ನೋಡಿ. ಗಲೀಜು ಇರೋದನ್ನ ಈ ರೀತಿ ಒಂದು ಬಟ್ಟೆ ತೊಗೊಂಡು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಇದನ್ನು ಒಂದು ಮಂತ್ಲಿ ಒನ್ಸು ಓಪನ್ ಮಾಡಬೇಕು. ಓಪನ್ ಮಾಡಿ ಇದರಲ್ಲಿ ಗಲೀಜೆಲ್ಲ ಬಂದು ಅಥವಾ ಎಕ್ಸ್ಟ್ರಾ ಏನಾದರೂ ಕಾಯಿನು ಅಥವಾ ಏನಾದರೂ ನಾವು ಬಟ್ಟೆಲಿ ಬಿಟ್ಟಿರ್ತೀವಲ್ಲ, ಅದೆಲ್ಲ ಇಲ್ಲಿ ಬಂದು ಸ್ಟೋರ್ ಆಗಿರುತ್ತೆ. ಸೊ ಇದನ್ನು ಹಾಕ್ಕೊಳ್ಳೋಣ. ಇಲ್ಲೇನಷ್ಟು ಗಲೀಜಿಲ್ಲ ನೋಡಿ. ಈ ರೀತಿ ಪೌಡರ್ ಹಾಕಿರ್ತೀನಿ. ಮತ್ತು ಈ ಬೆಲ್ಟ್ ಇದೆಯಲ್ಲ, ಈ ಬೆಲ್ಟ್ ಜಾಗಕ್ಕೂ ಹಾಕ್ಕೊತೀನಿ ಪೌಡರ್. ಎಲ್ಲ ಹಾಕಿದ್ದೀನಿ, ಹಾಫ್ ಪ್ಯಾಕೆಟ್ ಹಾಕ್ಕೊಂಡಿದ್ದೀನಿ. ಈಗ ನಾನು ಡ್ರಮ್ ಕ್ಲೀನಿಂಗ್ ಸೆಲೆಕ್ಟ್ ಮಾಡ್ಕೊತೀನಿ. ಡ್ರಮ್ ಕ್ಲೀನಿಂಗ್ ಸೆಲೆಕ್ಟ್ ಮಾಡಿದ್ದೀನಿ. ಇದು 40 ಮಿನಿಟ್ಸ್ ತೋರಿಸ್ತಾ ಇದೆ. ಸೊ ಸ್ಟಾರ್ಟ್ ಅನ್ನ ನೋಡೋಣ, ವಾಟರ್ ಬರ್ತಾ ಇದೆ, ಯಾವ ರೀತಿ ಕ್ಲೀನ್ ಆಗುತ್ತೆ Washing Machine ಅಂತ ಹೇಳಿ. ಬಟ್ಟೆ ಎಲ್ಲ ನೀಟ್ ಹಾಕ್ತಾನೆ ಇರಲಿಲ್ಲ. ವೈಟ್ ಕಲರ್ ಬಟ್ಟೆಗಳಿಗೇನೆ ಫುಲ್ಲು ಬ್ಲ್ಯಾಕ್ ಬ್ಲ್ಯಾಕ್ ಒಂದೊಂದು ಕಡೆ ಕೂತ್ಬಿಟ್ಟಿರೋದು. ಸೊ ಬೇರೆ ಕಲರ್ ಬಟ್ಟೆಗಳಿಗೆ ಏನು ಹಾಕ್ತಾ ಇರಲಿಲ್ಲ. ವೈಟ್ ಬಟ್ಟೆಗಳಿಗೆ, ವೈಟ್ ಶರ್ಟ್ಗಳಿಗೆ, ಬನಿಯನ್ಗಳಿಗೆ ಮತ್ತು ಈ ಥರದ್ದಕ್ಕೆಲ್ಲ ಕೊಳೆ ಆಗಿಬಿಡ್ತಾಯಿತ್ತು. ಸೊ ಹಾಗಾಗಿ ನೋಡೋಣ, ನಾನು ಆನ್ಲೈನಲ್ಲಿ ಚೆಕ್ ಮಾಡಿದ್ದಕ್ಕೆ ಈ ಪೌಡರ್ ಸಜೆಸ್ಟ್ ಮಾಡಿತ್ತು. ಸೊ ಹಾಗಾಗಿ ನೋಡೋಣ ಇದು ಹೇಗೆ ವರ್ಕ್ ಆಗುತ್ತೆ ಅಂತ. ಹಾಫ್ ಪೌಡರ್ ಇತ್ತು, ಇನ್ನು ಹಾಫ್ ಪೌಡರ್ ಈ ಬಾಟಲ್ಗೆ ಹಾಕಿಟ್ಟಿದ್ದೀನಿ. ಸೊ ನಾನು ನಿಮಗೂ ಯಾರಿಗಾದ್ರೂ ಯೂಸ್ ಆಗುತ್ತೆ, Washing Machine ಈ ರೀತಿ ಗಲೀಜು ಆಗ್ತಾನೆ ಇರುತ್ತೆ, ಆವಾಗ ಕ್ಲೀನ್ ಮಾಡ್ಕೋಬೇಕಾದ್ರೆ ಏನು ಮಾಡೋದು ಅಂತ ಹೇಳಿ ನಾನು ಅಮೆಜಾನ್ನಲ್ಲಿ ಸರ್ಚ್ ಮಾಡಿದ್ದಕ್ಕೆ ಈ ಪೌಡರ್ನ ಸಜೆಸ್ಟ್ ಮಾಡ್ತು. ಸೊ ಹಾಗಾಗಿ ನಾನು ಅದನ್ನು ತರಿಸಿ ಇವತ್ತು ವಾಶ್ಗೆ ಹಾಕಿದ್ದೀನಿ. ನೋಡೋಣ ಹೇಗಾಗುತ್ತೆ ಏನು ಅಂತ ನಿಮಗೂ ತಿಳಿಸ್ತೀನಿ. ಸೊ ಚೆನ್ನಾಗಿದ್ದರೆ ನೀವು ಯೂಸ್ ಮಾಡ್ಬೋದು. ಇದು LG product, ಇದು LG ಮಿಷಿನ್ದು. ಸೊ ಇದು ಒಂದು 4 ಪ್ಯಾಕ್ ಬಂದಿದೆ. ಇದು 250 ರುಪೀಸ್ ಏನೋ, 4 ಪ್ಯಾಕ್ ಬಂದಿದೆ. ನೋಡೋಣ ಯಾವ ರೀತಿ ಕೆಲಸ ಮಾಡುತ್ತಿದು ಅಂತ. ವಾಷಿಂಗ್ ಮಿಷಿನ್ಗೆ ಬಳಸೋವಂಥ ಲಿಕ್ವಿಡ್ ಇದು ಏರಿಯಲ್. ಫ್ರಂಟ್ ಲೋಡ್ಗೆ ಏರಿಯಲ್ ಲಿಕ್ವಿಡ್ ಯೂಸ್ ಮಾಡ್ತೀನಿ.
Washing Machine ಹೇಗಾಗಿದೆ, ಕ್ಲೀನ್ ಆಗಿದೆಯಾ ನೋಡೋಣ ಬನ್ನಿ. ಇಲ್ಲೆಲ್ಲ ತುಂಬ ಚೆನ್ನಾಗೇ ಇದೆ. ಇಲ್ಲೆಲ್ಲ ರಬ್ಬರ್ ನೋಡಿ. ಬಟ್ಟೆ ಎಲ್ಲ ವಾಶ್ ಆದಮೇಲೆ ಈ ರಬ್ಬರ್ನ ನೀಟಾಗಿ ಬಟ್ಟೆ ತೊಗೊಂಡು ಒರೆಸ್ಬೇಕು ಅನಿಸುತ್ತೆ. ಇದು ನೀರು ಯಾವಾಗಲೂ ಇಲ್ಲಿ ನಿಲ್ಲುತ್ತಲ್ಲ, ಸೊ ಇದು ಹೋಗೋದೇ ಇಲ್ಲ, ಇದೇ ರೀತಿ ಇದೆ ಕರೆ. ಬಟ್ ನಾನು ಈ ಬ್ರಷ್ ಹಾಕಿ ಎಲ್ಲ ನೀಟಾಗಿ ಉಜ್ಜಿದ್ದೀನಿ ಫುಲ್ಲು. ನೋಡಿ ಹಿಂಗೆ ರಬ್ಬರೆಲ್ಲ ನೀಟಾಗಿ ಉಜ್ಜಿದ್ದೀನಿ, ಹಾಗಾಗಿ ಕ್ಲೀನಾಗಿದೆ. ಬಟ್ ಇದು ಕಲರು ಹಾಗೇ ಇದೆ, ಇದೇನು ಹೋಗಲ್ಲ ನೋಡಿ ಫುಲ್ಲು. ಅಂದರೆ ಮೇಲಕ್ಕಿಲ್ಲ, ಯಾಕಂದರೆ ಇಲ್ಲಿ ನೀರು ಯಾವಾಗಲೂ ಇಲ್ಲಿ ನಿಲ್ಲುತ್ತಲ್ವಾ, ವಾಶ್ ಆದಮೇಲೆ ಯಾವಾಗಲೂ ಇಲ್ಲಿ ನೀರು ನಿಲ್ಲುತ್ತಲ್ವ, ಹಾಗಾಗಿ ಮೇಲಕ್ಕಿಲ್ಲ, ಮೇಲಕ್ಕೆ ಚೆನ್ನಾಗಿದೆ. ಬಟ್ ಈ ನೀರು ನಿಲ್ಲೋ ಜಾಗ ಮಾತ್ರ ಈ ರೀತಿ ಪಾಚಿ ಥರ ಬಂದಿರೋವಂಥದ್ದು. ಈಗ ನಾನು ಬ್ರಷ್ ಹಾಕಿ ನೀಟಾಗೆಲ್ಲ ಫುಲ್ಲು ಮೇಲಿಂದ ಕೆಳಗಡೆ ಎಲ್ಲವರೆಗೂ ಉಜ್ಜಿದ್ದೀನಿ ಫುಲ್ಲು. ಹೀಗೆ ಹೀಗೆ ಟಾಪ್ ರೌಂಡ್ ಸರ್ಕಲ್ ಈ ಡೋರ್ ಇದೆಯಲ್ಲ, ಅದೇ ರೀತಿ ಫುಲ್ಲು ರಬ್ಬರೆಲ್ಲ ಹಿಂಗೆ ಎಳೆದು ಈ ರೀತಿ ಉಜ್ಜಿದ್ದೀನಿ. ಹಾಗಾಗಿ ಏನು ಗಲೀಜಿಲ್ಲ ಹೋಗಿದೆ. ಸೊ ಪೌಡರ್ ಹಾಕಿದ್ರೆ ಹೋಗುತ್ತೆ ಅನ್ನೋದು ಅಷ್ಟೇನು ಹೋಗಲ್ಲ, ಬಟ್ ನಾವು ಕ್ಲೀನ್ ಮಾಡ್ಕೊತಾ ಇರ್ಬೇಕು ಅವಾಗವಾಗ ಅಷ್ಟೇ. ನೋಡಿ ಇದೆಲ್ಲ ನೀಟಾಗೇ ಇದೆ, ಏನಾಗಿಲ್ಲ. ಅಂದರೆ ಇದಿದೆಯಲ್ವಾ, ಇದ್ರದ್ದು ಬ್ಯಾಕ್ ಸೈಡ್ ಹೇಗಿರುತ್ತೋ ಏನೋ ಗೊತ್ತಿಲ್ಲ. ಸೊ ಪೌಡ್ರಾಗಿ ಕ್ಲೀನ್ ಮಾಡಿದ್ದೀವಲ್ಲ, ಅದೊಂದು ನಂಬಿಕೆ, ಒಳಗಡೆ ಎಲ್ಲ ನೀಟಾಗಿರುತ್ತೆ ಅಂತ. ಬಟ್ ಈ ರಬ್ಬರೆಲ್ಲ ನೋಡಿ, ಇದೆಲ್ಲ ಕರೆ ಎಲ್ಲ ಹೋಗೋದೇ ಇಲ್ಲ. ಸೊ ಓಕೆ, ಒಂದು ಲೆವೆಲ್ಗೆ ವಾಶ್ ಆಗಿದೆ. ಅದು ಹಾಕಿ ವಾಶ್ ಮಾಡಿ ನಾನು ಬ್ರಷ್ ತೊಗೊಂಡೆಲ್ಲ ಉಜ್ಜಿ ಎಲ್ಲ ನೀಟ್ ಮಾಡಿದ್ದೀನಿ. ಸೊ ನಾಳೆಯಿಂದ ವಾಶ್ ಮಾಡ್ಕೊಬೋದು. ಅದೇ ಸ್ವಲ್ಪ ನಾವು ಒಂದು ತಿಂಗ್ಳಿಗೊಂದ್ಸತಿ ರಬ್ಬರೆಲ್ಲ ತೆಗೆದು ಬ್ರಷ್ ಹಾಕಿ ನೀಟಾಗಿ ವಾಶ್ ಮಾಡಿಕೊಂಡ್ರೆ, ಪೌಡರು ಅಥವಾ ಸರ್ಫ್ ಏನಾದರೂ ಹಾಕಿ ಚೆನ್ನಾಗಿರುತ್ತೆ ಅನಿಸುತ್ತೆ. ಸೊ ನಾನು ಅದನ್ನು powder cleaning, drum cleaning powder ಹಾಕ್ಬಿಟ್ಟು ವಾಶ್ ಮಾಡ್ತಾಯಿದ್ದೆ. ಬಟ್ ಇದು ರಬ್ಬರ್ ನೋಡೇ ಇರಲಿಲ್ಲ ನಾನು. ಬಟ್ಟೆ ಎಲ್ಲ ಗಲೀಜಾದಾಗಲೇ ಗೊತ್ತಾಗಿದ್ದು, ಯಾಕೆ ಈ ರೀತಿ ಬಟ್ಟೆ ಒಗೆದಾಗ ಏನು ಗಲೀಜಿರಲ್ಲ, ಐರನ್ ಕೊಟ್ಟಾಗ ಏನಾದ್ರು ಗಲೀಜಾಯ್ತಾ ಅಂತ ಅನ್ಕೊತಾ ಇದ್ವಿ. ಬಟ್ ಐರನ್ದು ಪ್ರಾಬ್ಲಮ್ ಅಲ್ಲ, ಮಿಷಿನ್ದೇ ಪ್ರಾಬ್ಲಮ್ಮು. ಸೊ ಹಾಗಾಗಿ ಇವತ್ತು ಫುಲ್ಲು ಕ್ಲೀನಾಗಿ ಚೆಕ್ ಮಾಡಿದ್ದಕ್ಕೆ ಏನಾಗಿದೆ ಏನು ಅಂತ ರಬ್ಬರೆಲ್ಲ ಫುಲ್ಲು ನೋಡಿ ಯಾವ ರೀತಿ ಕಪ್ಪಗಾಗಿದೆ. ಸುಮಾರು ಇದೇ ರೀತಿ ನೋಡ್ತಾ ಇದ್ದೆ ನಾನು. ನೀವು ಕಮೆಂಟ್ ಮಾಡಿ ತಿಳಿಸಿ, ನಿಮ್ಮ ಮನೆ ವಾಷಿಂಗ್ ಮಿಷಿನ್ಗಳಲ್ಲಿ ಈ ಥರ ಆಗಿದೆಯಾ ಅಥವಾ ಕ್ಲೀನ್ ಆಗಿದೆಯಾ, ನೀವೇನಾದರೂ ಬಳಸಿ ಯೂಸ್ ಮಾಡಿ ಎಲ್ಲ ಕ್ಲೀನಾಗಿ ಹೋಗಿದೆಯಾ ಏನು ಅಂತ ತಿಳಿಸಿ, ನನಗೂ ಯೂಸ್ ಆಗುತ್ತೆ. ಸೊ ನಾನು ತಿಳಿಸಿದ್ದೀನಿ, ಈ ರೀತಿ ಪೌಡರ್ ತರಿಸಿ ಹಾಕಿದ್ದೀನಿ. ಬಟ್ ಅಂದರೆ ಹಳೆಯದೆಲ್ಲ ಅದೆಲ್ಲ ಪಾಚಿ ಬಂದಿರೋದೆಲ್ಲ ಅದೆಲ್ಲ ಹೋಗಲ್ಲ. ಬಟ್ ಹಾಕಿದ ಮೇಲೆ ನಾನು ಈ ಬ್ರಷ್ ಯೂಸ್ ಮಾಡಿ ವಾಶ್ ಮಾಡಿ ಈಗ ನೀಟಾಗಿದೆ. ಸೊ ಹೀಗೆ 1 ಮಂತ್ಲಿ ಒನ್ಸು ವಾಶ್ ಮಾಡ್ಕೊತಾ ಇರಬೇಕು, ಆವಾಗ ಚೆನ್ನಾಗಿರುತ್ತೆ, ಬಟ್ಟೆ ಚೆನ್ನಾಗಿ ವಾಶ್ ಮಾಡುತ್ತೆ ಅನಿಸುತ್ತೆ.
ಸೊ ನೋಡೋಣ, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನನ್ನ ಹಾನೆಸ್ಟ್ ರಿವ್ಯೂ ಕೊಟ್ಟಿದ್ದೀನಿ, ಹೇಗೆ ವಾಶ್ ಮಾಡಿದ್ಯಾ ಏನು ಅಂತಂದ್ಬಿಟ್ಟು. ಸೊ ಈ ರೀತಿ ಇಷ್ಟು ವಾಶ್ ಆಗಿದೆ ಅಷ್ಟೇ. ನಾನು ಬ್ರಷ್ ತೊಗೊಂಡು ಮತ್ತೆಲ್ಲ ಉಜ್ಜಿದೆ, ಆವಾಗ ನೀಟಾಗಿದೆ. ಸೊ ಮಂತ್ಲಿ ಒನ್ಸ್ ಈ ಥರ ವಾಶ್ ಮಾಡ್ಕೊಬೇಕು. ಸೊ ಸರ್ವೀಸ್ಗೆ ಒಂದ್ಸತಿ ಕರೆದಿದ್ವಿ. ಸರ್ವೀಸ್ ಅಂದರೆ ಅವ್ರು ಏನಾದರೂ ರಿಪೇರಿ ಇದ್ದರೆ ಮಾಡಿಕೊಡ್ತಾರೆ, ಇನ್ನೇನು ಕ್ಲೀನಿಂಗ್ ಏನೂ ಮಾಡಲ್ಲ ಅವರು. ಇಷ್ಟು ಮಾಡಿದ್ದು ಇವತ್ತು ವಾಷಿಂಗ್ ಮಿಷಿನ್ದು. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಎಲ್ಲರೂ subscribe ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಸೊ ಯಾರು ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. Thank you so much. Have a nice day. Bye bye.